2ಗೆ ಸ್ವಾಗತ. ಅವನ ಬಲಗೈ ಕೋಟು ಪಾಕೆಟ್. ನಂತರ ಅವನು ಮಲಗುವ ಕೋಣೆಗೆ ಹೋಗಿ ತನ್ನ ಬ್ಯೂರೋದ ಮೇಲಿನ ಡ್ರಾಯರ್ ಅನ್ನು ತೆರೆದನು. ಇದರಿಂದ ಅವನು ಮತ್ತೊಂದು ಲೋಡ್ ಪಿಸ್ತೂಲನ್ನು ತೆಗೆದುಕೊಂಡನು, ಅದನ್ನು ಅವನು ತನ್ನ ಎಡಗೈ ಜೇಬಿಗೆ ಇಳಿಸಿದನು. ಕ್ಲಾರ್ಕ್ ಸ್ಟ್ರೀಟ್ನ ಎರಕಹೊಯ್ದ ಡೈವರ್ಸಿ ಪಾರ್ಕ್ವೇನಲ್ಲಿ ಎತ್ತರದ ರಿಸೀವರ್ಶಿಪ್ ಗಗನಚುಂಬಿ ಕಟ್ಟಡವಾದ A1 arms ಹೋಟೆಲ್ನಲ್ಲಿನ ಅವರ ಸೂಟ್ಗಳನ್ನು ಒಳಗೊಂಡಿರುವ ಎರಡು ಕೋಣೆಗಳಲ್ಲಿ ಅವರು ಅಸಹನೆಯಿಂದ ಹಿಂದಕ್ಕೆ ಮತ್ತು ಮುಂದಕ್ಕೆ ಓಡಿದರು. ಇದು ಸಂಕೋಚ, ದರೋಡೆಕೋರರು ಮತ್ತು ನಾಜೂಕಾಗಿ ಧರಿಸಿರುವ ಹುಡ್ಲಂಗಳ ಗೂಡಾಗಿತ್ತು. ಸಾಮಾನ್ಯವಾಗಿ ಅವನು ಈ ಪರಿಸರದಲ್ಲಿ, ಡಬಲ್ ಕ್ರಾಸ್ನ ನೆರಳಿನಲ್ಲಿ ಸಂಪೂರ್ಣವಾಗಿ ಮನೆಯಲ್ಲಿದ್ದನು, ಆದರೆ ಇಂದು ರಾತ್ರಿ ಅವನು ಅಶಾಂತನಾಗಿದ್ದನು. ತನ್ನ ರಾತ್ರಿಯ ಸಂದರ್ಶಕರಿಗಾಗಿ ಕಾಯುತ್ತಿರುವಾಗ ಅವನು ಈಗಿನಂತೆ ಮುಂಬರುವ ತೊಂದರೆಯ ಬಗ್ಗೆ ಹಿಂದೆಂದೂ ಹೆದರಿರಲಿಲ್ಲ. ಬಾಗಿಲು ತೆರೆಯಲು ಮತ್ತು ತನ್ನ ಅತಿಥಿಯಿಂದ ಕೆಲವೇ ಇಂಚುಗಳಷ್ಟು ತನ್ನನ್ನು ಕಂಡುಕೊಳ್ಳಲು ಕರೆಯುವ ಬದಲು, ಅವನು ಬೀಗವನ್ನು ಬಿಡುಗಡೆ ಮಾಡಿ, ಕೋಣೆಯಾದ್ಯಂತ ಹಿಮ್ಮೆಟ್ಟಿದನು ಮತ್ತು ಪ್ರವೇಶದ್ವಾರಕ್ಕೆ ಎದುರಾಗಿ ನೇರ ಬೆನ್ನಿನ ಕುರ್ಚಿಯ ಮೇಲೆ ಕುಳಿತನು. ಅವನ ಪ್ರತಿಯೊಂದು ಕೈಗಳು ಬಂದೂಕನ್ನು ಹಿಡಿದು ಜೇಬಿಗೆ ಧುಮುಕಿದವು. ಈಗ, ಮಿಸ್ಟರ್ ಸ್ಮಿತ್, ಅಥವಾ ಯಾರೇ, ಅಥವಾ ನೀವು ಯಾರೇ ಆಗಿರಲಿ, ನಿಮ್ಮ ನೋಟ ನನಗೆ ಇಷ್ಟವಾಗದಿದ್ದರೆ, ನಾನು ನಿಮ್ಮನ್ನು ಮತ್ತೆ ಹೊರಗೆ ಬರುವಂತೆ ಮಾಡುತ್ತೇನೆ. ಚಿಕ್ಕ ಹೊರೇಸ್ನಲ್ಲಿ ಯಾರೂ ವೇಗವಾಗಿ ಎಳೆಯಲು ಹೋಗುವುದಿಲ್ಲ. ಉದ್ಧರಣ. ಅವರು ಪ್ರಸ್ತುತ ಕೇಳಿದ ಬಡಿತವು ರಹಸ್ಯವಾಗಿತ್ತು, ಬಹುತೇಕ ಕೇಳಿಸುವುದಿಲ್ಲ. ಆದರೆ ಜೋರಾಗಿ ಮತ್ತು ಬಿರುಸಾಗಿ ಅದಕ್ಕೆ ಅವರ ಪ್ರತಿಕ್ರಿಯೆಯಾಗಿತ್ತು. ಒಳಗೆ ಬನ್ನಿ, ಎಂದು ಕೂಗಿದರು. ಬಾಗಿಲು ಮೌನವಾಗಿ ತೆರೆಯಿತು. ವಿಶಾಲವಾದ ಭುಜಗಳು ಮತ್ತು ಸ್ನಾಯುವಿನ ತೋಳುಗಳು ತನ್ನ ಬಿಗಿಯಾಗಿ ಸುತ್ತುವ ಜಾಕೆಟ್ ಅಡಿಯಲ್ಲಿ ಗೋಚರವಾಗುವಂತೆ ಉಬ್ಬುತ್ತಿದ್ದ ವ್ಯಕ್ತಿಯೊಬ್ಬರು ಒಳಗೆ ಪ್ರವೇಶಿಸಿದರು ಮತ್ತು ಅವನ ಹಿಂದೆ ಬಾಗಿಲನ್ನು ಮುಚ್ಚಿದರು. ಅವನ ಬಲಗೈ ಅವನ ಜೇಬಿನಲ್ಲಿ ಉಳಿಯಿತು, ಅವನು ಕೂಡ ಆಯುಧವನ್ನು ಹಿಡಿದಿದ್ದಾನೆ. ಅವನ ಇನ್ನೊಂದು ಕೈಯಿಂದ ಅವನು ಅದ್ದು ಅಂಚುಕಟ್ಟಿದ, ಬೇಸಿಗೆಯ ಅನುಭವದ ಟೋಪಿಯನ್ನು ತನ್ನ ಹಣೆಯಿಂದ ಹಿಂದಕ್ಕೆ ತಿರುಗಿಸಿದನು. ಡೆರ್ನಾಕ್, ಕ್ಯಾಂಬರ್ಟನ್ ತನ್ನ ಪಾದಗಳಿಗೆ ಹಾರಿ, ಉದ್ಗರಿಸಿದ. ಈ ಸಂದರ್ಶಕರ ಹೆಸರನ್ನು ಯಾವುದೇ ತಪ್ಪಾಗಿಲ್ಲ. ದಿನಪತ್ರಿಕೆಗಳಲ್ಲಿ ಅವರ ಮುಖವನ್ನು ಚಿತ್ರಿಸಲಾಗಿದೆ. ಅವರು ಆಂಟನ್ ಟೋನಿ ಡೆರ್ನಾಕ್ ಆಗಿದ್ದರು, ಅಮೆರಿಕಾದ ಸಾರ್ವಜನಿಕ ಶತ್ರು ಸಂಖ್ಯೆ ONC ಎಂದು ವ್ಯಾಪಕವಾಗಿ ಪ್ರಚಾರ ಪಡೆದಿದ್ದಾರೆ. ಆದ್ದರಿಂದ ನೀವು ನನ್ನನ್ನು ತಿಳಿದಿದ್ದೀರಿ, ಎಲ್ಲಾ ನಂತರ, ಅಪರಿಚಿತನು ಗೊಣಗಿದನು, ಧೈರ್ಯದಿಂದ ತನ್ನ ದವಡೆಯನ್ನು ಹೊರಹಾಕಿದನು. ಮತ್ತು ನನ್ನ ತಲೆಗೆ 25 ಗ್ರ್ಯಾಂಡ್ ಬಹುಮಾನವಿದೆ ಎಂದು ನಿಮಗೆ ತಿಳಿದಿದೆ. ಆದರೆ, ಅವನ ಜೇಬಿನ ಕೈಯು ಕೋಟನ್ನು ಸ್ವಲ್ಪಮಟ್ಟಿಗೆ ಎತ್ತಿತು, ನೀವು ಅದನ್ನು ಸಂಗ್ರಹಿಸುತ್ತೀರಿ ಎಂದು ಭಾವಿಸಬೇಡಿ. ಜೊತೆಗೆ, ನಾನು ಆಂಟೆಗಿಂತ ಎರಡು ಪಟ್ಟು ಹೆಚ್ಚು ಮಾಡಬಹುದು, ನೀವು ನನ್ನ ಪರವಾಗಿ ಕೆಲಸ ಮಾಡುತ್ತೇನೆ. ಕ್ಯಾಂಬರ್ಟನ್ನ ಕೊಬ್ಬಿದ, ದುರಾಸೆಯ ಮುಖವು ಎಣ್ಣೆಯುಕ್ತ ಮುಖವನ್ನು ಮುರಿಯಿತು, ಅದು ಸೌಹಾರ್ದಯುತ ನಗು ಎಂದು ಅವನು ನಂಬಿದನು. ಗೆಳೆಯರಾಗೋಣ, ಎಂದು ಸ್ವಾಗತ ಹಸ್ತ ಚಾಚಿದರು. ಡೆರ್ನಾಕ್ ತನ್ನ ಸ್ವಂತ ಹ್ಯಾಮ್ನಂತಹ ಮುಷ್ಟಿಯಲ್ಲಿ ವಕೀಲರ ಫ್ಲಾಬಿ ಬೆರಳುಗಳನ್ನು ಗ್ರಹಿಸಿದಾಗ ಅವನ ಬಾಯಿಯ ಬದಿಯಿಂದ ನಕ್ಕನು. ಸರಿ, ಈಗ ನೀನು ನನ್ನ ಮುಖವಾಣಿ ಮತ್ತು ನೀನು ಒಳ್ಳೆಯವನಾಗಿದ್ದರೆ ಉತ್ತಮ. ಅದು ನನಗೆ ಬೇಕು, ನಿನಗೂ ಕುಡಿಯಬೇಕು, ನನ್ನ ಹುಡುಗ.
ಇಬ್ಬರು ವ್ಯಕ್ತಿಗಳು ಪರಸ್ಪರ ಮುಖಾಮುಖಿಯಾಗಿ ಕುಳಿತು ಮಾತನಾಡಿದರು, ಅಂದರೆ, ಡೆರ್ನಾಕ್ ಮಾತನಾಡಿದರು. ಕ್ಯಾಂಬರ್ಟನ್ ಕೇವಲ ಆಲಿಸಿದರು ಮತ್ತು ವಕೀಲರು ಅನುಕೂಲಕರ ಮ್ಯಾಗಜೀನ್ ಮೇಜಿನ ಮೇಲೆ ಇಟ್ಟಿದ್ದ ವಿಸ್ಕಿ ಬಾಟಲಿಯಿಂದ ತನ್ನ ಅತಿಥಿಯನ್ನು ಒಂದರ ನಂತರ ಒಂದರಂತೆ ಕುಡಿಯುವುದನ್ನು ವೀಕ್ಷಿಸಿದರು. ಕ್ಯಾಂಬರ್ಟನ್, ಅದೇ ಸಮಯದಲ್ಲಿ, ಸಹಾನುಭೂತಿಯ ತಿಳುವಳಿಕೆಯ ಸರಿಯಾದ ಮಟ್ಟವನ್ನು ಅನುಕರಿಸಿದರು. ಅವರು ಅದರಲ್ಲಿ ನಿಷ್ಣಾತರಾಗಿದ್ದರು. ರಹಸ್ಯ ದೂರವಾಣಿಯಂತಹ ಅಂಡರ್ ಕವರ್ ಉಪಕರಣಗಳ ಅಗತ್ಯತೆಯ ಅನೇಕ ವಿಷಯಗಳನ್ನು ಅವರು ಈ ರೀತಿಯಾಗಿ ತಿಳಿದುಕೊಂಡರು. ಬೇಟೆಯಾಡಿದ ಡೆರ್ನಾಕ್ ತನ್ನ ಹೊರೆಯನ್ನು ಅಟಾರ್ನೇಗೆ ಇಳಿಸಲು ಉತ್ಸುಕನಾಗಿದ್ದನಂತೆ. ಅವನ ಎಲ್ಲಾ ಬೃಹತ್ ಮತ್ತು ಘನತೆಗಾಗಿ ಘನತೆವೆತ್ತದ ಖ್ಯಾತಿಗಾಗಿ, ಅವರು ಸ್ಪಷ್ಟವಾಗಿ ಭಯಭೀತರಾಗಿದ್ದರು. ತನ್ನ ಮನಃಶಾಂತಿಗಾಗಿ ಅವನು ಹೆಚ್ಚು ಕುಖ್ಯಾತಿ ಗಳಿಸಿದ್ದನು. ಬಂದೂಕಿನಿಂದ ಬದುಕಿದ ಅವರು ಬಂದೂಕಿನಿಂದ ಸಾವಿಗೆ ಹೆದರುತ್ತಿದ್ದರು. ಪ್ರತಿಯೊಬ್ಬರ ಕೈ ಅವನ ವಿರುದ್ಧವಾಗಿತ್ತು. ಅವನು ಇನ್ನೊಂದು ಪಾನೀಯವನ್ನು ಸುರಿದು ಹೇಳಿದನು. ನಾನು 6 ತಿಂಗಳ ಹಿಂದೆ ಮಿನ್ನಿಯಾಪೋಲಿಸ್ನಲ್ಲಿ ಹಾಟಿನ್ನನ್ನು ಭೇಟಿಯಾದೆ. ಅವನು ನನ್ನ ಗ್ಯಾಂಗ್ಗೆ ಸೇರಿಕೊಂಡನು ಮತ್ತು ನಾವು ಹಲವಾರು ಕೆಲಸಗಳನ್ನು ಮಾಡಿದೆವು, ಸೇಂಟ್ ಲೂಯಿಸ್ನಲ್ಲಿ ವೇತನದಾರರ ದಾಳಿಗಳು. ಅಲ್ಲಿ ಕೊನೆಯದು ಅಷ್ಟು ಚೆನ್ನಾಗಿರಲಿಲ್ಲ. ನನ್ನ ಮೂವರು ಹುಡುಗರು ಕೊಲ್ಲಲ್ಪಟ್ಟರು. ನನಗೆ ಅದರ ಬಗ್ಗೆ ಓದಿದ್ದು ನೆನಪಿದೆ, ಎಂದು ಕ್ಯಾಂಬರ್ಟನ್ ಹೇಳಿದರು, ಆದರೆ ಹಾಟಿನ್ ಅಲ್ಲಿದ್ದಾರೆ ಎಂದು ನನಗೆ ತಿಳಿದಿರಲಿಲ್ಲ, ಅಥವಾ ನೀವು ಕೂಡ. ಇದು ಯಾರಿಗೂ ತಿಳಿದಿಲ್ಲ, ಈಗ. ಹಾಟಿನ್ ಮತ್ತು ಇತರ ಇಬ್ಬರು ಇಂದು ಬೆಳಿಗ್ಗೆ ಕೊಲ್ಲಲ್ಪಟ್ಟರು. ಡಕಾಯಿತನು ತನ್ನ ತುಟಿಗಳನ್ನು ನೆಕ್ಕಿದನು. ನಾನು ಹೆಚ್ಚುಕಡಿಮೆ ಜೊತೆಯಲ್ಲಿ ಹೋಗಿದ್ದೆ, ಆದರೆ ನನಗೆ ಒಂದು ಹುನ್ನಾರವಿತ್ತು. ಜೊತೆಗೆ, ನಾನು 100ಕ್ಕೂ ಹೆಚ್ಚು ಗ್ರ್ಯಾಂಡೊಪ್ಪನ್ನು ಪಡೆದಿರುವಾಗ ನಾನು ಯಾವುದೇ ಅವಕಾಶವನ್ನು ಏಕೆ ತೆಗೆದುಕೊಳ್ಳಬೇಕು? ಅದರ ಒಂದು ಭಾಗವು ಹಾಟಿನ್ನದ್ದಾಗಿದೆ. ಆದರೆ ಅವನು ಸತ್ತಿದ್ದಾನೆ ಮತ್ತು ಉಳಿದ ಜನಸಮೂಹವು ಐನ್ ಸತ್ತವನು ಜೈಲಿನಲ್ಲಿ ಇದ್ದಾನೆ, ನಿನ್ನನ್ನು ಬಿಟ್ಟು ಬೇರೆ ಯಾರೂ ಇಲ್ಲ. ತನ್ನ ಸಂದರ್ಶಕನನ್ನು ನೋಡುತ್ತಿದ್ದಂತೆ ಕ್ಯಾಂಬರ್ಟನ್ ಅವರ ಪೋರ್ಸಿನ್ ಕಣ್ಣುಗಳು ಕಿರಿದಾದವು. ಇಷ್ಟೊಂದು ಲೂಟಿಯನ್ನು ಉಳಿಸಿಕೊಳ್ಳಲು ಇಂತಹ ಹಲ್ಕಿಂಗ್ ಲೂಟ್ ನಿಜವಾಗಿಯೂ ಸಾಧ್ಯವೇ? ಅವನು ತನ್ನ ಚರ್ಮವನ್ನು ಉಳಿಸಲು ಅರ್ಧ, ಮುಕ್ಕಾಲು ಭಾಗವನ್ನು ಬಿಟ್ಟುಬಿಡುತ್ತಾನೆಯೇ? ಎರಡೂ ಪ್ರಶ್ನೆಗಳಿಗೆ ಸಕಾರಾತ್ಮಕವಾಗಿ ಉತ್ತರಿಸಬಹುದು ಎಂದು ವಕೀಲರು ವಿಶ್ವಾಸ ವ್ಯಕ್ತಪಡಿಸಿದರು. ಇದು ಕಠಿಣ ಕೆಲಸ, ಅವರು ಹೇಳಿದರು. ನೀವು ತೊಲಗಿದ ಆ ಡೇಮ್ ಪೊಲೀಸರಿಗೆ ನೀಡಿದ ನಿಮ್ಮ ಚಿತ್ರವು ಇಂದಿನ ದಿನಗಳಲ್ಲಿ ಆಗಾಗ್ಗೆ ಮುದ್ರಿಸಲ್ಪಡುತ್ತಿದೆ, ನಿಮ್ಮ ಮುಖವು ಬೇಬ್ ರೂತ್ನಂತೆಯೇ ಪ್ರಸಿದ್ಧವಾಗಿದೆ. ನಿಮ್ಮ ಚೊಂಬು ಮತ್ತು ವಿವರಣೆಯನ್ನು ಪ್ರತಿ ಪೊಲೀಸ್ ಮುಖ್ಯಸ್ಥರ ಕಚೇರಿಯಲ್ಲಿ, ಪ್ರತಿ ಡಿಟೆಕ್ಟಿವ್ ಬ್ಯೂರೋಗಳಲ್ಲಿ ಪೋಸ್ಟ್ ಮಾಡಲಾಗುತ್ತದೆ ಮತ್ತು ದೇಶದಲ್ಲಿ ಮತ್ತು ಪ್ರತಿ ಅಂಚೆ ಕಚೇರಿಯಲ್ಲಿ ಏಜೆನ್ಸಿ. ಅಷ್ಟೇ, ನನ್ನಂತೆ ಕಾಣುವ ಜನರು ಸಹ ಅರೆಸ್ಟ್ ಆಗುತ್ತಿದ್ದಾರೆ ಮತ್ತು ಗುಂಡು ಹಾರಿಸುತ್ತಿದ್ದಾರೆ. ಡೆರ್ನಾಕ್ ಅಳುತ್ತಾನೆ. ನನಗೆ ಯಾವ ಅವಕಾಶ ಸಿಕ್ಕಿದೆ? ಒಳ್ಳೆಯ ಅವಕಾಶ, ಕ್ಯಾಂಬರ್ಟನ್ ತನ್ನ ಕ್ಲೈಂಟ್ ಅನ್ನು ಹತ್ತಿರದಿಂದ ನೋಡುತ್ತಾ ಹೇಳಿದರು. ಆದರೆ, ನಾನು ಹೇಳಿದಂತೆ, ಇದು ಕಠಿಣ ಕೆಲಸ ಮತ್ತು ದುಬಾರಿಯಾಗಿದೆ. ಕೆಲವು ಪೂರ್ವಭಾವಿ ವೆಚ್ಚಗಳು ಇರುತ್ತವೆ. ಮೊದಲನೆಯದಾಗಿ, ನಾನು ಸ್ವಲ್ಪ ಕೆಲಸ ಮಾಡಲು ಯಾರನ್ನಾದರೂ ನೇಮಿಸಿಕೊಳ್ಳಬೇಕು. 3 ಮುಂದುವರೆಯಲಿದೆ.